4 ಎಕರೆ ಕೊಟ್ಟಿದ್ದೀವಿ ಸರ್.
4 ಎಕರೆ.
ವಸತಿಗಂತ ಇನ್ನೊಂದು ಸ್ವಲ್ಪ ಮುಂದೆ ಸರ್, 2 ಎಕರೆ ಕೊಟ್ಟಿದ್ದೀವಿ.
ವಸತಿ ನಿಲಯ. Is it uniform throughout the KV one model only.
Throughout the country, sir.
Okay. Kendriya Vidyalaya ಇದರ ಒಂದು ಕಾಮಗಾರಿನ ವೀಕ್ಷಣೆ ಮಾಡೋದು. ಸುಮಾರು 25 ಕೋಟಿ ರೂಪಾಯಿಯಲ್ಲಿ ಮಂಜೂರಾಗಿತ್ತು ಹಿಂದೆ, ಕೇಂದ್ರದಲ್ಲಿ ಮಂಜೂರಾಗಿತ್ತು. ಆದರೆ ಹಣಕಾಸು ಅನುದಾನ ಒದಗಿಸಿರ್ಲಿಲ್ಲ, ಸ್ಥಳ ಕೂಡ ನಿಗದಿ ಆಗಿರ್ಲಿಲ್ಲ. ಆದರೆ ಈಗ ನಮ್ಮ ಹೊಸ ತಹಶೀಲ್ದಾರು, ನಮ್ಮ ಕಮಿಷನರ್ ಅವರು ಎಲ್ಲ ಬಂದ ಮೇಲೆ 4 ಎಕರೆ ಒಂದು ಕಡೆ ಕೊಟ್ಟಿದ್ದಾರೆ, 2 ಎಕರೆ ಅದರ ಪಕ್ಕದಲ್ಲೇ ಹೊಂದಿಕೊಂಡು ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯ ಕಟ್ಟಡ ಬರ್ತದೆ, ಶಾಲೆ ಕಟ್ಟಡ ಇಲ್ಲಿ ಬರುತ್ತೆ. ಆ 2 ಎಕರೆಯಲ್ಲಿ ಅಧ್ಯಾಪಕರಿಗೆ ಅವ್ರಿಗೆ ಉಳ್ಕೊಳ್ಳಿಕ್ಕೆ ವಸತಿ ಕಟ್ಟಡ ಅಲ್ಲಿ ಬರುತ್ತೆ. ಮತ್ತು ಕಾಮಗಾರಿಯ ವೇಗವನ್ನು ಕೂಡ 18 ತಿಂಗಳೊಳಗಡೆ ಇದು ಕಾಮಗಾರಿ ಮುಗಿಬೇಕು, ಮುಗಿದು ಹಸ್ತಾಂತರ ಮಾಡಬೇಕು. ಅದಕ್ಕೆ ನಾನು ಮೊದಲನೇ ದಿವಸ ಇವತ್ತು ಬಂದು ಎಲ್ಲ ವೀಕ್ಷಣೆ ಮಾಡಿದ್ದೀನಿ. ಕನ್ವೆನ್ಷನಲ್ ಎನರ್ಜಿ ಅಂದರೆ ತಿಳ್ಕೊಳ್ಳಿ, ಕೋಲನ್ನು ಬರ್ನ್ ಮಾಡಿ ಥರ್ಮಲ್ ಆಗಿ ನಾವು ಕನ್ವರ್ಟ್ ಮಾಡ್ತೀವಿ. ಅದು it affects our environment, correct? ಅದಕ್ಕೋಸ್ಕರ ನಾವು ಸೂರ್ಯನ ಕಿರಣಗಳನ್ನು, ಸೋಲಾರ್, ಪವನಶಕ್ತಿ ಅಂತಂದರೆ ವಿಂಡ್ ಎನರ್ಜಿ, ಬಯೋಮಾಸ್, ಈ ಥರದ್ದು ಆಲ್ಟರ್ನೇಟ್ ಫ್ಯೂಯಲ್ಸನ್ನು ನಾವು ಯೂಸ್ ಮಾಡಿ ಎನರ್ಜಿಯನ್ನು ಡೆವಲಪ್ ಮಾಡೋದ್ರಿಂದ ಪ್ರಕೃತಿ ಹಾಳಾಗಲ್ಲ. That is why today the choice is non conventional energy generation.